ನಮ್ಮ ಮಾಮನ ಹೆಂಡತಿ ನಮಗೋಸ್ಕರ ಚಿತ್ರಾನ್ನ ಮಾಡ್ತಾ ಇದ್ದಾರೆ ಬೆಳಿಗ್ಗೆ. ವಾಟ್
ಏನ್ ತಿನ್ ನೋಡು, ಇಲ್ಲಿ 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 ಮಮ್ಮಿ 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 ನೋಡು.
ಇತ್ ಕಡೆ ಹೆಂಗ್ ಹೆಂಗ್ ಮಾಡಿದ್ರಿ ಗದ್ದೆ ಹತ್ರ ಹೋಗಿ?
ನಾವ ಎಳ್ನೀರು ಕುಡಿದ್ವಿ, ಚೆನ್ನಾಗಿ ಸುತ್ತಾಡಿದ್ವಿ, ಪರಿಸರನ ಎಂಜಾಯ್ ಮಾಡಿದ್ವಿ.
ಆಮೇಲೆ ಹ್ಞೂ
ಪಾವನ
ಹಳೇದು ಎಷ್ಟು ವರ್ಷ ಹಳೇದಂತ ಗೊತ್ತಿಲ್ಲ. ಹಿಂಗಿಂದ
ಏನ್ ಪಾವನ ಮೇಡಮ್, ಏನ್ ಮಾಡ್ತಾ ಇದ್ದೀರಾ?
ಶಾವಿಗೆಗೆ ಭವ್ಯ ಹೆಂಗೆ ಹೆಲ್ಪ್ ಮಾಡ್ತಾ ಇದ್ದೀನಿ.
ಹಾ ಹಾ ಹಾ
ನಿಮ್ಮ ಆರೋಗ್ಯ, ನಿಮ್ಮ ಜೀ ನಿಮ್ಮ ಜೀವನ ಜೊತೆ ಯಾಕೆ ಆಟ ಆಡ್ತೀರಾ ನೀವು?
ಹಾಂ, ಇಲ್ಲ ಅಂದ್ರೆ ನಂಗೆ ಸೈಡಲ್ಲಿ ತಿನ್ಕೂತ್ಕೊಂಡು
ಅವರು
ಅಂತವ್ರೆ ಅಮ್ಮಮ್ಮ.
ಹಾ ಎಲ್ಲ ಹೊರಡ್ತಾ ಇದೀವಿ ಇವಾಗ ಬ್ಯಾಂಗ್ಳೂರ್ಗೆ.
ಹ್ಞೂ
ಎಲ್ಲೋದ್ರು? ಹಾ
ಇದು ನಮ್ಮ ಅಜ್ಜಿ ಊರು. ನಾನು ಮತ್ತು ನನ್ನ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ನಮ್ಮ ಅಜ್ಜಿ ಊರಿಗೆ ಹೋಗಿದ್ವಿ.
ನಮ್ಮ ಮಾಮನ ಹೆಂಡತಿ ನಮಗೋಸ್ಕರ ಚಿತ್ರಾನ್ನ ಮಾಡ್ತಾ ಇದ್ದಾರೆ ಬೆಳಿಗ್ಗೆ. ವಾಟ್ ಯಾವುದು ಹಾಕ್ಬಿಟ್ಟೈತಾ? ನಾನಿವಾಗ ನನ್ನ ಫ್ರೆಂಡ್ ಮದುವೆಗೆ ಹೋಗಕ್ಕೆ ರೆಡಿ ಆಗಿದ್ದೀನಿ. ಸೊ ಭವ್ಯ ಚಿತ್ರಾನ್ನ ಮಾಡಿ ನಿಪ್ಪಟ್ಟು ಚಕ್ಲಿ ಎಲ್ಲ ಕೊಟ್ಟರು ಚೆನ್ನಾಗಿ.
ಹಾ ಹಾ ಹಾ
ಇಲ್ಲೇ ಚೆನ್ನಾಗಿ ತಿಂದ್ಬಿಟ್ಟಿದ್ದೀನಿ. ಅಲ್ಲೇ ಹೋಗಿ ಏನು ತಿಂತೀನೋ ಗೊತ್ತಿಲ್ಲ.
ಹಾ ಹೇಗಿದೆ ಮೋನಿಕಾ ಚಿತ್ರಾನ್ನ?
ನಮ್ಮೂರು ಎರಡನೇ ಟೈಮ್, ಸೆಕೆಂಡ್ ಟೈಮ್.
ಹಾ ಕನ್ವಿ ಕನ್ವಿ ಕೂಡ ಚಿತ್ರಾನ್ನ ತಿಂದು.
ಹ್ಞೂ
ಹಾಯ್ ಮಾಡಪ್ಪ. Hi hi.
Monika, Pradeep and Arjun ಗದ್ದೆ ಹತ್ರ ಹೋಗಕ್ಕೆ ರೆಡಿ ಆಗ್ತಾವ್ರೆ.
ಹಾ ರೆಡಿ ಆಗಿದ್ದೀವಿ.
ಆಗ್ಬಿಟ್ರಾ?
ಹಾ ಹಿಂಗೆ ಹೋಗೋದು.
ಹ್ಞೂ ಗದ್ದೆ ಹತ್ರ ಹೋಗಿ ರಾಗಿಗೆ ಉಪ್ಪಾಕ್ಬಿಟ್ಟು ಬರ್ತಾರಂತೆ ಮೂರು ಜನನು. ಹಾಕ್ ಬರ್ತಾರೆ ಇವಾಗ.
ಹಾಂ
ಇದು ಗದ್ದೆಗೆ ಉಪ್ಪು ಹಾಕಕ್ಕೆ ಹಾಕ್ತಿರೋದು.
ಇದೇನಿದು?
ಮೊಯ್ ಮುಟ್ಟಬಾರ್ದು, ಈ ಕಡೆ ಬಾ,
ಏನಕ್ಕೆ ಹಾಕೋದು? ಏ, ನೀನೇನು ಆಡ್ತಾ ಇದೀಯಾ?
ಚೆನ್ನಾಗಿ ಬರ್ಲಿ ಅಂತ. ನಿಹಾನ್, ಕನ್ವಿ
ಗುಬ್ಬಿ ಬಾ, ಕೂತ್ಕೊಂಡು ನೋಡಿ.
ಎಲ್ಲರೂ ಕುತ್ಕೊಂಡು ನೋಡ್ತಾವ್ರೆ.
ಮಮ್ಮು ಮಾಡ್ತೈತಾ? ಅಲ್ಲಿ ನೋಡಪ್ಪ, ಆಯ್ತು ಕೋಲಿ.
ಮಮ್ಮು ಅಲ್ಲಪ್ಪ ಅದು.
ಏನು
ಅಮ್ಮಮ್ಮ ಇವ್ರು ನೋಡಿ ಏನ್ದ್ರಲ್ಲಿ ಆಟ ಆಡ್ತಾವ್ರೆ.
ಇದು? ಇದು ಉಪ್ಪ,
ಚಿಕ್ಕ ಮಕ್ಳಿಗೆ ತಂದಿರೋದ್ರಲ್ಲಿ ಆಟ ಆಡ್ತಾವ್ರೆ.
ಆಯ್ತು, ಏನು ಹೆಂಗ್ ಆಡ್ತಾನಂತ ಆಡ್ತಾ ನೋಡು.
ಇದು ಉಪ್ಪ ಇದು. ಹಾ,
ಈ ಥರದ್ದೆಲ್ಲ ಗೇಮ್ಸ್ ಎಷ್ಟು ಇಷ್ಟ ನೋಡಿ ನಿಯಾಂತಿಗೆ.
ಹ್ಮ್ ಇದು ಆಟ ಆಡ್ ನಿಹಾಂತಿಗ ನಿಮಗ ಪ್ರದೀಪ್, ನೀವು ನಿಹಾಂತ ಕೊಡ್ಸಿಲ್ಲ, ಈ ಪಾಪನ್ ಕೊಡ್ಸಿದ್ದೀರ.
ನಾನು
ಅದೆಲ್ಲ ಚೈಲ್ಡ್ಹುಡ್ ಮೆಮೊರೀಸ್.
ತಗೋಪ ನಿಯಾಂತ್.
ಅದು ಕೊಡು, ಸುಮ್ಮೀರಪ್ಪ ಅದು.
ಪಾಪ ಪಾರ್ಟಿ ಮಾಡಿದ ತಕ್ಷಣ ಕೊಡಿ ಅಂತ ಇದ್ದೀನಿ.
ಆಶ್ಚರ್ಯದಲ್ಲಿ ನೋಡ್ತಾವ್ರೆ ಮೋನಿಕಾ, ಸಕ್ಕರೆ ಅನ್ಕೋಬಿಟ್ರಾ?
ನಾನು ಅಕ್ಕಿ ತರಿನೋ ಏನೋ ಅನ್ಕೊಂಬಿಟ್ಟೆ, ಅಕ್ಕಿ ತರಿ ಅನ್ಕೊಂಬಿಟ್ಟೆ.
ಆ ಹಾಂ ಹಾಂ ಅಕ್ಕಿ ಅಲ್ಲ ಅದು, ಗದ್ದೆಗೆ ಹಾಕಕ್ಕೆ.
ಹೇಳಿದ್ರು
ಮಾಮ ಭತ್ತಕ್ಕ ರಾಗಿಗ? ರಾಗಿಗೆ. ಭತ್ತಕ್ಕೂ ಇದೇ ಹಾಕೋದು.
ಮಾಡುವಾಗ ರೀಲ್ಸ್ ಇದೆಲ್ಲ ಹಿಂಗೆ ಹಾಕೋಟೆ ಒಂದೆರಡು ಹಿಂಗೆ ಹಾಕ್ಬಿಟ್ಟು ಒಂದು ಯಾವ್ದಾರು ಒಂದು ಮಾಡುವಾಗ ರೀಲ್ಸ್
ಮಾಡ್ತಾ ಇಲ್ವಾ?
ಹ್ಞೂ ಮಾಡ್ಕೊಂಬನ್ನಿ.
ಹಿಂಗೆ ಹಿಂಗೆ ಹಾಕೋಟೆ ಮೇಲೆ ಯಾವ್ದು ನಾನು ರೀಲ್ಸ್ ತೆಗಿತೀನಿ. ಸಾಂಗ್ ಯಾವ್ದು
ನಮ್ಮ ಗದ್ದೆ ಭತ್ತ ಮತ್ತು ರಾಗಿ ಎರಡೂ ಇದೆ.
ನಾನು ಮತ್ತು ಪ್ರದೀಪು ಫಸ್ಟ್ ಟೈಮ್ ಗದ್ದೆಗೆ ಹೋಗಿದ್ದು ಬೂದುಗುಪ್ಪೆಯಲ್ಲಿ. ಸೂಪರಾಗಿತ್ತು ಗ್ರೀನರಿ ಮಾತ್ರ. ನಾವು ಹಾಗೆ ಎಳ್ನೀರು ಕುಡ್ಕೊಂಡು ಸುತ್ತಾಡ್ಕೊಂಡು ಬರೋಣ ಅಂತ ಬಂದ್ವಿ. ತುಂಬ ತಣ್ಣಗಿತ್ತು ವಾತಾವರಣ. ಇಲ್ಲಿ ರಾಗಿ ನೆಟ್ಟಿದ್ರು, ಅದಕ್ಕೆ ಗೊಬ್ಬರ ಹಾಕೋಕ್ಕೆ ತೊಗೊಂಬಂದಿದ್ರು ಅನಿಲ್ ಅವರು, ಅದೆಲ್ಲ ಹಾಕ್ತಾಯಿದ್ರು. ನಾವು ಸುತ್ತಮುತ್ತ ಎಲ್ಲ ನೋಡಿ ವಾತಾವರಣ ಎಂಜಾಯ್ ಮಾಡ್ತಾಯಿದ್ವಿ, ಹಳ್ಳಿ ಸೊಬಗುನ. ಸುಮಾರು ಹೊತ್ತು ಅಲ್ಲಿ ಇಲ್ಲಿ ಓಡಾಡಿಕೊಂಡು ನಿಹಾಂತ್ ಕೂಡ ತುಂಬ ಖುಷಿಯಿಂದ
ಇರು ಇರು, ಬಿಡ್ತೀನಿ ಇರು, ಬಿಡ್ತೀನಿ ಇರು, ಕರ್ಕೊಂಡು ಹೋಗ್ತೀನಿ.
ಇಲ್ಲಿ ಹೋಣ ನಮ್ಮ ಹತ್ರ.
ಓಡಾಡ್ಕೊಂಡಿದ್ದ. ಹೊಸ ಜಾಗ, ಹೊಸ ವಾತಾವರಣ ಎಲ್ಲ ಸೂಪರಾಗಿ ಎಂಜಾಯ್ ಮಾಡಿದ್ವಿ.
ಅಮ್ಮ
ಹ್ಮ್ ನಾ.
ಕೋ
ನಿಹಾಂತಿಗೆ ನಿಹಾಂತಿಗೆ ಏನಪ್ಪ ಅದು? ನಿಹಾಂತಿಗೆ
ಕೊನೆಗೂ ಲೈಫಲ್ಲಿ ಒಂದು ಸಲ ಗದ್ದೆಗಿಳಿದು ಓಡಾಡ್ಬಿಟ್ವಿ. All credits goes to my wife Pavana Venkatesh, ಅಲ್ಲ ಪಾವನ ಅರ್ಜುನ್.
ಕೆಳಿಕಂತೆ ಬಿಡು ದೀಪ್.
ಕೆಳಗಡೆ ಕೆಳಗಡೆ
ಏ ಬಾರಪ್ಪ, ಬಾ ನಿಂತಾರ ನಿಹಾನ್.
ಬಾ ಬಾ ಹಂಗೆ ಸ್ವಲ್ಪ ಮುಂದೆ. ಹಾ ಬಾ ಬಾ, ಇನ್ನೊಂದು ಸ್ಟೆಪ್ ಇಟ್ಕೊಂಡ್ ಬಾ ಸ್ವಲ್ಪ ಹಂಗೆ.
ಬಾ ದೀಪ್.
ಸುಮ್ಮನೆ ಫೋನ್ ಬೀಳ್ತೀಗ ನೀನು ತಲೆ ಕೆಡ್ಸ್ಕೊಬೇಡ.
ಯಾವನ್ ಪಾಪ ಕಾಡ್ತಾ ಇಲ್ಲ.
ನಿಹಾಂತ.
ಅವೆಲ್ಲ ನಂಗೆ ಗೊತ್ತಿಲ್ಲ. ಇವಳೇ ಸ್ವಾತಿ, ನಾನು ಹೇಳ್ತಿರ್ತೇನಲ್ಲ, ಇವರೇ ಮೋನಿಕಾ, ಇವರು ಭವ್ಯ.
ಅವ್ರ ವೈಫಾ?
ಹಾಂ, ಅವ್ರ ವೈಫ್.
ಪಾಪು
ಪಾಪು ಯಾವ್ದೋ ರೋಡ್ದು ಬರಲ್ಲ ಅವಳು.
ಎಷ್ಟು ವರ್ಷ ಇವಾಗ? ಎರಡು ವರ್ಷ. ಅಯ್ಯೋ,
ಮಾಮ ಏನಕ್ಕೆ ಇದು ಸಾರ್ಗನ್ಸುತ್ತೆ ಅಲ್ವಾ? ಗೊತ್ತಿಲ್ಲ. ಭವ್ಯ ಏನಕ್ಕೆ ಅದು ಕಾಳು ಕಾ ತೆಂಗಿನಕಾಯಿ ಕಾಯಲ್ಲಿಗ? ಇವತ್ತು ಒತ್ತು ಶಾವಿಗೆ ಮಾಡ್ತಿದ್ದಾರೆ. ಅಂಡ್ ಇದು ಕಾಯಲ್ಲಿಗೆ
ಬೆಂಗಳೂರು.
ಇದು ಕಾಯಲ್ಗೆ ನಮ್ಮ ಅಜ್ಜಿ ತುರಿತವ್ರೆ ತೆಂಗಿನ.
ಬೆಂಗಳೂರಿಗೆ ಮದುವೆ ಅದ.
ಹೆಂಗ್ ಹೆಂಗ್ ಮಾಡಿದ್ರಿ ಗದ್ದೆ ಹತ್ರ ಹೋಗಿ?
ನಾವ ಎಳ್ನೀರು ಕುಡಿದ್ವಿ, ಚೆನ್ನಾಗಿ ಸುತ್ತಾಡಿದ್ವಿ, ಪರಿಸರನ ಎಂಜಾಯ್ ಮಾಡಿದ್ವಿ, ಸೂಪರಾಗಿತ್ತು.
ಆಮೇಲೆ ಹ್ಞೂ ಏನು ಗದ್ದೆಲಿ ಕೆಲಸ ಮಾಡಿದ್ದ?
ಗದ್ದೆ ಇಲ್ಲ, ಕೆಲಸ ಮಾಡಿಲ್ಲಪ್ಪ, ನಾವು ಒಪ್ಕೊಳ್ತೀವಿ, ನಾವು ಮಾಡಿಲ್ಲ. ಸುಮ್ಮನೆ ಹಂಗೆ ಒಂದು ಇದಾಗಿರಲಿ ಅಂತ, ನೆನಪಿಗೆ ಇರಲಿ ಅಂತ, ಮೆಮೊರಿ ಮೆಮೊರಿ ಸ್ವೀಟ್ ಮೆಮೊರಿ ಇರಬೇಕಲ್ಲ.
ಇವಳು ಅಪ್ರೂಪಕ್ಕೆ ಬಂದಿರೋದು ಇವತ್ತು.
ಹ್ಞೂ Close friend.
ಹೌದು, ಕಾಣಿಸ್ತಾ ಇಲ್ಲ ಮುಖ ಕಟ್ಟಾಗಿ. ಇಲ್ಲಿ ಕಾಣಿಸ್ತಾ ಇದೆ ಕಣೆ, ಈಗ ಕಾಣಿಸ್ತು. ಈಗ ಹೇಳು.
ಅಲ್ಲೇನಾ?
ಆ ಕಡೆ ಕತ್ಲೆ ಇದೆಯಲ್ಲ ಅದಕ್ಕೆ.
ಹ್ಞೂ
ಹಾಯ್.
ಸುಚಿತ್ರನ್ ಎಲ್ಲಿಗೆ ಹೋಗಕ್ಕೆ ಬಂದಿದ್ದೆ?
ಮದುವೆಗೆ, ಸುಚಿತ್ರನ ಮದುವೆಗೆ.
ಹಾಂ.
ಅಲ್ಲಿ ವಿಡಿಯೋನೂ ಮಾಡ್ಕೊಳಕ್ಕಾಗಲಿಲ್ಲ, ರಶ್ ಇತ್ತು, ಸೆಕೆ ಇತ್ತು.
ಸಿಕ್ಕಾಪಟ್ಟೆ ರಶ್ ಇತ್ತು.
ಹಳೇದು ಎಷ್ಟು ವರ್ಷ ಹಳೇದಂತ ಗೊತ್ತಿಲ್ಲ.
ಇನ್ನೊಂದು ಇದ್ದ ಕೇಳಿದ್ಲು.
ಹಿಂಗಿಂದ
ಗಾಡಿ
ನಾವು ಸ್ಕಾ ಸ್ಕೂಲ್ ಇದ್ದಾಗಿಂದನೂ ಇದೆ ಇಟ್ಕೊಂಡವ್ರೆ ನಮ್ಮ ಅಜ್ಜಿ. ಹ್ಞೂ ಶಾವಿಗೆ ಒತ್ತದ್ದು, ಚಕ್ಲಿ ಒತ್ತೋದ್ರಲ್ಲಿ ಶಾವಿಗೆ ಒತ್ಕೊಳ್ಳೋದು ನಾವು.
ಅಲ್ಲಿ ಅದಕ್ಕೂ ಸರಿಯಾದ ವ್ಯವಸ್ಥೆ ಇಲ್ಲ ಇರೋದು. ಶಾಸ್ತ್ರ ಮುಗಿಬೇಕಾದ್ರೆ ಹನ್ನೆರಡು ಗಂಟೆ ಆಯ್ತು.
ಒತ್ತು ಶಾವಿಗೆಗೆ ಇಲ್ಲಿ ಹಿಟ್ಟು ರೆಡಿ ಆಗಿದೆ, ಕಾಯಲ್ಲಿ ರೆಡಿ ಆಗೋಯ್ತು.
ಒಂದು ಗಂಟೆ ಬಟ್ಟೆ ಚೇಂಜ್ ಮಾಡ್ಕೊಳ್ಳಿಲ್ಲ. ಅಲ್ಲಿ ಅಲ್ಲಿ ನಾವು ದೂರ ಹೋಗ್ಬೇಕಂತ ರೂಮ್ಗೆ ದರ್ಶನ ಮಾಡಕ್ಕೆ ಜನ
ಅಕ್ಕಿ ಹಿಟ್ಟು ಬೇಯಿಸ್ಕೊಂಡು ಮುದ್ದೆ ಮಾಡಿಕೊಂಡು ಇದ್ರಲ್ಲಿ ಒತ್ತಿದ್ರೆ ರೆಡಿ ಶಾವಿಗೆ.
ಏನು ಪಾವನ ಮೇಡಮ್, ಏನು ಮಾಡ್ತಾ ಇದ್ದೀರಾ?
ಶಾವಿಗೆಗೆ ಭವ್ಯ ಹೆಂಗೆ ಹೆಲ್ಪ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಹ್ಞೂ ಇದನ್ನು ಮುದ್ದೆ ಥರ ಮಾಡಿ ಆಮೇಲೆ ಒತ್ತದು.
ಹಾಂ. ಶಾವಿಗೆ
ಇನ್ನೊಂಚೂರು ಇದಾಕ್ಬೇಕನ್ಸುತ್ತೆ. ಹೌದು,
ಹೋಯ್ತೀಯ ಬರ್ತೀಯ ಒಂದು ಅದಕ್ಕೆ ನನಗಿಂತ ಮುಂಚೆ ಗೊತ್ತಲ್ವ ನಿಂಗೆ.
ಶಾವಿಗೆ ಕ್ಯಾಮ್ರಾಮನ್.
ಹಾಕಿ. ಹಾಂ, ಸಾಕು ಬಿಡಿ.
ಹ್ಞೂ
ಇನ್ನೇನು ಯಾವ ಸಿಕ್ಕಿದೆ. ಮೈಸೂರಿಂದ ಒನ್ ಅವರಾ?
ವೆರಿ ಗುಡ್.
ಕೋಟೆಯಿಂದ ಮತ್ತೆಲ್ಲಾದ್ರೂ ಒಳಗಡೆ ಹೋಗ್ಬೇಕು ಅಲ್ಲೇನಾ?
ಪಾವನ ಭವ್ಯ ಅವರು.
ಏ ತಿರುಗಬೇಕಾ ಪವನ?
ಬೇಡ ಬೇಡ ಬೇಡ, ಆಯಿತು. ಅದು ಹಿಡ್ಕೊಳಕ್ಕಾಗ್ತಾಯಿಲ್ಲ ಅವರಿಗೆ.
ಹಾಂ ಹಾಂ ಹಾಂ.
ಸಾಕ ಭವ್ಯ? ಬೇಯಿಲ್ಲ ಇನ್ನು ಸ್ವಲ್ಪ ಇರಲ್ಲ, ಸಾಕಲ್ವಾ? ಪ್ಲೇಟ್ ಮುಚ್ಚಿಬಿಡು.
ಅಂದರೆ ಮಂಡ್ಯದಿಂದ
ಇದು ಬಾಣ್ಲಿಯಲ್ಲಿ ಭವ್ಯ ಇನ್ನೊಂದು ಇದು ವಡೆ ಯಾಕ
ಏನಕ್ಕೆ? ಅಲ್ಲಿ ದೊಡ್ಡದಿದೆ ತಗೊಂಡು.
ಊಟ ಕೂತ್ಕೋ. ಅದೇ ತಗೊಬರ್ಲಾ?
ನಾನು ಆಯಿಲ್ ನಾನು ಆಯಿಲ್ ಫುಡ್ ಎಲ್ಲ ತಿನ್ನಲ್ಲ, ತಲೆ ಕೆಡಿಸ್ಕೊಬೇಡ.
ತಗೊಂಬರ್ಲಾ ಇಲ್ಲಿಗೆ? ಶಾವಿಗೆ ಹಿಡ್ಕೊ ಬನ್ನಿ.
ಅಲ್ಲೇ ಬೇಯಿಸಿದ್ರ ನಿಧಾನಕ್ಕೆ ಬೇಯಿಸ್ಕೊ.
ಹಾಂ, ಇದ್ರಲ್ಲಿ ಏನಿದೆ?
ನನ್ನ ಮಗನ್ ಕರ್ಕೊಂಬಂದ್ಬಿಡ್ಬೇಕಾಯ್ತು ನಾನು ಸುಮ್ಮನೆ.
ಇನ್ನೊಂದು ಸ್ವಲ್ಪ ಇದ್ರಲ್ಲಿ ಇದೆ
ಟೆನ್ಷನ್ ಆಗಿರ್ತಿರಲ್ಲ, ಆರಾಮಾಗಿ ಇದ್ಬಿಟ್ಟೋದಾಗಿತ್ತು.
ಏ ಇರ್ತಿದ್ನೇನು?
ಇವಾಗ ಏನಿಲ್ಲ, ಐದು ನಿಮಿಷ.
ಇರ್ತಿದ್ದ ಆಟ ಆಡ್ಕೊಂಡು. ಇಲ್ಲಿ ಮಕ್ಕಳವರಲ್ಲ.
ಈ ಬಾಣ್ಲಿಲಿ ಒಂದು ಸ್ವಲ್ಪ ಬೇಯಿಸ್ಕೊತೀನಿ ತಡೀರಿ. ಅವಳು ಹೋಗೋಷ್ಟು ಇದು ಎತ್ಕೊಡಿ ಅರ್ಜುನ್, ಇದು ಎತ್ಕೊಡಿ.
ಹಾಂ, ನಾನು ಜೊತೆಲೇ ಕರ್ಕೊಂಡು ಹೋಗ್ತಿದ್ದೆ.
ಹಾಂ,
ಈಗ ಒತ್ತುವಾಗ ತೆಗೀರಿ ಅಷ್ಟೆ.
ಏನು ಬೇಕು ನಿಮಗೆ?
ಬಾಣ್ಲಿ ಒತ್ತು ಇಟ್ಕೊಳ್ಳಿ.
ಚಿಕ್ಕದಾ?
ಎಲ್ಲ ನಾನು ಆಡ್ಕೊತವ್ರೆ.
ಫೋನ್ ಬತ್ತು ನೋಡ್ದಾ? ನಾನು ಹೇಳಿಲ್ವಾ?
ಆಯ್ತು, ಊಟ ಮಾಡಿ.
ಬತ್ತಪ್ಪನಿದ್ದೀನಿ ತಲೆ ಇವಾಗ ನಾನು.
ಹ್ಞೂ ಹೇಳು, ಹಂಗೆ ಹೇಳು.
ಇದ್ಯಾಕೆ ಹಿಂಗಾಗ್ತೈತೆ?
ಅದು ಹಂಗೆ ಆ ಕಡೆ ಕಚ್ಚಿ.
ಅಯ್ಯೋ,
ಆಫ್ ಮಾಡ್ಬಿಡೋದು ಹಂಗೆ ಒಂದ್ಸಲ.
ಇದ್ರಲ್ಲಿ ಬಟ್ಟೆಯಲ್ಲಿ ಇನ್ನೊಂದು.
ಇದನ್ನ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕಾ?
ನಿಮ್ಮ ಆರೋಗ್ಯ, ನಿಮ್ಮ ಜೀ ನಿಮ್ಮ ಜೀವನ ಜೊತೆ ಯಾಕೆ ಆಟ ಆಡ್ತೀರಾ ನೀವು?
ಹಾ, ಇಲ್ಲ ಅಂದ್ರೆ ನಂಗೆ ಸೈಡಲ್ಲಿ ತಿರ್ಕುತ್ತದೆ.
ಅವರು ವಡೆ ಮಾಡ್ತಾರೆ.
ಟೇಸ್ಟ್ ಮಾಡಿ ಸ್ವಾತಿ, ಹೇಗಿದೆ ಹೇಳಿ.
ಮಿಕ್ಸ್ ಮಾಡ್ಕೊಂಡು ತಿನ್ನೋ, ಚೆನ್ನಾಗಿರತ್ತೆ.
ಮಾಡ್ತಾ ಇದೀನಿ.
ನಿಮ್ಮ ಕಾಂಟ್ರಿಬ್ಯೂಷನ್ ಏನಿದೆ ಅದರಲ್ಲಿ?
ಬಡ್ಸ್ ಇಲ್ಲ ಇಲ್ಲ, ಬಡ್ಸ್ಕೊಟ್ಟಿದಾರಲ್ಲ, ಅದೇ ಕಾಂಟ್ರಿಬ್ಯೂಷನ್.
ನಾನು ಕಾಯಲ್ಲಿ ಎಲ್ಲ ರುಬ್ಬಿದ್ದೀನಿ, ಇದನ್ನ ಹಿಂಗೆ ತಿರುಗಿಸಿದ್ದೀನಿ.
ಅದನ್ನ ನಿಹಾಂದೆ ತಿರ್ಗಿಸ್ತಾನೆ ತಂದು ಕೊಟ್ರೆ ಈಗ ಅದು ಬಿಟ್ಟಿರಿ, ನೆಕ್ಸ್ಟ್ ಹೇಳಿ.
ಹಾಂ,
ಚೆನ್ನಾಗಿದೆ, ಚೆನ್ನಾಗಿದೆ,
ನಗ್ತವ್ರವ್ರ ಒಳಗೆ ಕೂತ್ಕೊಂಡು.
ಇರ ಇರೋದೇ ತಾನೇ ಸತ್ಯ, ಅವ್ರಿಗೂ ಗೊತ್ತು. ತಿರ್ಗ್ಸೋದು ಯಾರು? ನಾನೇ ತಿರ್ಗಿಸ್ತೀನಿ ಈಗ ಅದನ್ನ. ನಾ ಕೇಳಿದೆ
ನಿಮ್ ಕೈಲೇ ಕೊಡ್ಬೇಕಿತ್ತು ಭವ್ಯ
ಸೂಪರ್.
ನಾ
ಹಾಗಾದ್ರೆ ನೀವು.
ಸೂಪರ್ ಆಗಿದೆ
ಕೇಳಿದೆ ತಾನೇ.
ಹೌದಾ?
ಟೇಸ್ಟ್.
ನಿಮ್ಮದು ಕಾಂಟ್ರಿಬ್ಯೂಷನ್ ಏನ ಟೇಸ್ಟಲ್ಲಿ ಎಂದಿದ್ದು?
ಅಂತವ್ರೆ ಅಮ್ಮಮ್ಮ.
ಹಾಂ, ಎಲ್ಲ ಹೊರಡ್ತಾ ಇದೀವಿ ಇವಾಗ ಬ್ಯಾಂಗ್ಳೂರ್ಗೆ. ಎಲ್ಲೋದ್ರು?
ಅಷ್ಟು ನಮ್ಗೆ ಖರ್ಚಿ ಆಗಲ್ಲ
ಹಾ,
ಹಾಂ,
ಅಜ್ಜಿ.
ಚೆನ್ನಾಗಿತ್ತು ಊಟ ಭವ್ಯ ಅವರೇ.
ನಿಮ್ ಮಗಳು ತಗೊಂಡೋಗೋದ್ ಯಾವ ಕಾಲಕ್ಕೆ ಹೋಗಿ ಹೇಳ್ರಿ ನಿಮ್ ಮೊಮ್ಮಗಳು.
ಸ್ವೀಟ್ ಚೆನ್ನಾಗಿತ್ತು, ಶಾವಿಗೆ, ಕಾಯಿ ಹಾಲು.
ಶಾವಿಗೆ ಚೆನ್ನಾಗಿತ್ತು.
Thank you.
ಅವ್ರು ನಾಚ್ಕೋತಾರೆ.
ಅಲ್ಲಿ ನೋಡಿ,
ಎಲ್ಲಿ ನೀರು ನೀಡಿ.
ಅಲ್ಲಿ ಅಲ್ಲಿ.
ಅಜ್ಜಿಗೆ
ಮೋನಿಕಾ, ಹೆಂಗಿತ್ತು ನಮ್ಮ ಅಜ್ಜಿ ಮನೆ?
ಸೂಪರ್ ಇತ್ತು ಶಾವ್ಗೆ. Bhavya, thank you so much ಶಾವ್ಗೆಗೆ.
ಇವರೇ. ಹಾಂ, ಎಂಜಾಯ್ ಮಾಡಿದ್ರಾ?
ಚೆನ್ನಾಗಿತ್ತು. ಓ ಸೂಪರ್.
ಹ್ಞೂ ಹಾಂ ಹಾಂ
ತೋಟ, ಆಮೇಲೆ ಎಳ್ನೀರು, ಹುಳ, ಏ ಹುಳ ಅಂತೀನಿ, ಏನ್ ಹಾಕ್ ಬಂದ್ವಿ, ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಬಂದ್ವಿ ನಾವು ರಾಗಿಗೆ.
ಗೊಬ್ಬರ ರಾಗಿಗೆ. ಹ್ಞೂ, ಹಂಗಾದ್ರೆ ವಾ ತಿಂಗ್ಳಿಗೊಂದ್ಸತಿ ಬಂದ್ಬಿಡಿ
ಚೆನ್ನಾಗಿತ್ತು. ಹ್ಮ್ ಹ್ಮ್ ತಿಂಗ್ಳಿಗೊಂದ್ಸತಿ ನಾಟಿ ಮಾಡ್ತಾರಾ? ಇಲ್ಲ ತಾನೇ?
ಹಾಕೊಡಕ್ಕೆ. ಇಲ್ಲ,
ಹಾ, ಮತ್ತೆ
ನಮ್ಮ ಮಾಮನ ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದು. ಇವಳು ಕನ್ವಿ.
ಬಾಯ್ ಬಾಯ್ ಮಾಡ್ಬಿಡು.
ಆಯ್ ಮಾಡೋರು, ಬಾಯ್ ಅಲ್ಲ. ಬಾಯ್ ಬಾಯ್.
ಹ್ಮ್ ಬಾಯ್ ಬಾಯ್.
ಅದೇನದು ಬಾಯಲ್ಲಿ ಒಳಗೆ?
ನಾವು ನೀರ್ ತುಂಬ್ಕೊಂಡವಳೇನ.
ಏನಿಲ್ಲ.
ರಾಣಿ,
ಮಾವು ಬಾಯ್ ಮಾಡ್ಬಿಡು.
ಬಾಯ್ ಬಾಯ್.
ಹೌದು, ಬಿಸಿ.
ಒಂದು ಸ್ಮಾಲ್ ಟ್ರಿಪ್ ಬೂದ್ಗುಪ್ಪೆಗೆ ಹೋಗಿದ್ದು, ಚೆನ್ನಾಗಿತ್ತು. ವಾಪಸ್ ಬರಬೇಕಾದ್ರೆ ಬೇಜಾರಾಗ್ತಾಯಿತ್ತು, ಬಟ್ ಮತ್ತೆ ಹೋಗೋಣ.